ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಬಂಟ್ವಾಳ ಬ್ಲಾಕ್ ಹಾಗೂ ಪಾಣೆಮಂಗಳೂರು ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರ ವಿರುದ್ಧ ಮಾಜಿ ಸಚಿವ ಬಿ ರಮಾನಾಥ ರೈ ಅವರ ನೇತೃತ್ವದಲ್ಲಿ ಬಿಸಿ ರೋಡ್ನ ಶ್ರೀ ರಕ್ತೇಶ್ವರಿ ದೇವಸ್ಥಾನದ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು, ಅಂಬೇಡ್ಕರ್ ಅವರ ಸಿದ್ಧಾಂತ, ತತ್ವ ಹಾಗೂ ಬಿಜೆಪಿಗೂ ಯಾವುದೇ ಸಂಬಂಧವಿಲ್ಲ, ಕೇವಲ ಪ್ರಚಾರಕ್ಕೋಸ್ಕರ ಹೆಸರನ್ನ ಉಪಯೋಗಿಸುತ್ತಿದ್ದಾರೆ. ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಮಹಾನ್ ವ್ಯಕ್ತಿಗಳಾಗಿದ್ದು ನಾಯಕತ್ವ, ತ್ಯಾಗ, ಬಲಿದಾನದ ಮೂಲಕ ದೇಶವನ್ನ ಕಟ್ಟಿದ್ದಾರೆ. ಅವರಂತಹ ಮಹಾನ್ ವ್ಯಕ್ತಿಗಳ ಬಗ್ಗೆ ಕೇವಲ ಹಗುರವಾಗಿ ಮಾತನಾಡುವುದು ಸರಿಯಲ್ಲ ಎಂದರು.
ಏನು ಮೊನ್ನೆ ವಿಧಾನ ಪರಿಷತ್ನಲ್ಲಿ ಸಿ ಟಿ ರವಿ ಅವರು ಯಾವ ಕೀಳು ಮಟ್ಟದ ಪದಗಳನ್ನ ಪದ ಬಳಕೆಯನ್ನ ಮಾಡಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರ ಬಗ್ಗೆ, ಮಹಿಳಾ ಸಚಿವೆಯ ಬಗ್ಗೆ ಯಾವ ಪದವನ್ನ ಉಪಯೋಗ ಮಾಡಿದರೆ ಅದು ಅತ್ಯಂತ ಒಂದು ಕೆಳಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು, ರಾಜ್ಯದ ಎಲ್ಲಾ ಮುಖಂಡರುಗಳು ಇವತ್ತು ಸಿ ಟಿ ರವಿ ಅವರ ಪರವಾಗಿ ವಕಾಲತ್ತು ವಹಿಸ್ತಾ ಇದ್ದಾರೆ. ಇದು ನಾಚಿಕೇಡಿನ ಸಂಗತಿ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಯಾವೊಬ್ಬ ವ್ಯಕ್ತಿ ಒಂದು ಮಹಿಳೆಗೆ ಅವಾಚ್ಯ ಆ ಪದವನ್ನ ನಾವಿಲ್ಲಿ ಹೇಳೋದಕ್ಕೆ ಆಗೋದಿಲ್ಲ, ಆ ರೀತಿಯಾದಂಥ ಪದವನ್ನ ಬಳಕೆ ಮಾಡಿ ಅವ್ರ ಬಗ್ಗೆ ಏನ್ ಹೇಳಿದ್ದಾರೆ, ಇದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷ ಏನು ಮಹಿಳೆಯರ ಬಗ್ಗೆ ಯಾವ ಒಂದು ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅದು ಇವತ್ತು ಬರ್ತಾ ಹೊರಗೆ ಬರ್ತಾ ಇರ್ತಕ್ಕಂಥದ್ದು. ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾರೆ, ನಾವೆಲ್ಲ ಹೇಳ್ತೀವಿ. ಕೇವಲ ಮಾತೆ ಭಾರತ್ ಮಾತೆ ಜೈ ಅಂತ ಹೇಳ್ಬಿಟ್ಟು, ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ನೀವು ಈ ತರದ ಕೀಳ ಮಟ್ಟದ ಪದಗಳ ಉಪಯೋಗ ಮಾಡಿದಾಗ ನಿಮ್ಮ ನಾವು ಏನಂತ ಕರಿಬೇಕು? ನೀವು ನಿಮ್ಮಲ್ಲಿ ಯಾವ ಸಂಸ್ಕೃತಿ ಇದೆ? ಇದಕ್ಕೆ ಯಾವ ರೀತಿಯಾಗಿ ಬಿಜೆಪಿ ಅವರು ಬೆಂಬಲ ಕೊಡ್ತಾ ಇದ್ದಾರೆ? ಯಾಕೆ ಅವರು ಸಿ ಟಿ ರವಿಯನ್ನ ಅವರ ಹೇಳಿಕೆಯನ್ನ ಖಂಡಿಸ್ತಾ ಇಲ್ಲ? ಅಂದ್ರೆ ನೀವು ದೇವರು, ಧರ್ಮ ಮತ್ತು ಸಂಸ್ಕೃತಿ ಎಲ್ಲ ಕೇವಲ ವೋಟ್ಗೋಸ್ಕರ, ಜನರನ್ನ ವಿಭಜನೆ ಮಾಡೋದಕ್ಕೋಸ್ಕರ, ಮತ ಗಳಿಕೆ ಮಾಡೋದಕ್ಕೋಸ್ಕರ.